ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ಸೈಲೆಂಟ್ ಲೆಟರ್ಸ್ ಅಂದರೆ ಇಂಗ್ಲಿಷ್ನಲ್ಲಿ ಕೆಲವು ಪದಗಳಲ್ಲಿ ಬರೆಯಲ್ಪಟ್ಟರೂ ಉಚ್ಚಾರಣೆಯಾಗದ ಅಕ್ಷರಗಳು ಎಂದು ಹೇಳುತ್ತಾರೆ. ಉದಾಹರಣೆಗೆ ಆನ್ಸರ್ ಉತ್ತರ, ಸೈಲೆಂಟ್ ಲೆಟರ್ ಡಬ್ಲ್ಯೂ ಆನ್ಸರ್ ನಾಕ್ ತಟ್ಟುವುದು, ಸೈಲೆಂಟ್ ಲೆಟರ್ ಕೆ ನಾಕ್ ಬ್ರಿಡ್ಜ್ ಸೇತುವೆ, silent letter D bridge psychology ಮನೋವಿಜ್ಞಾನ, silent letter P psychology Wednesday ಬುಧವಾರ, ಸೈಲೆಂಟ್ ಲೆಟರ್ ಡಿ ವೆಡ್ನಸ್ಡೇ. ಇದು ಇಂಗ್ಲಿಷ್ನಲ್ಲಿ ಸೈಲೆಂಟ್ ಲೆಟರ್ಸ್ ಅನ್ನು ಸರಳವಾಗಿ ತಿಳಿಯುವ ಒಂದು ಉಪಾಯ. ಇನ್ನು ಮುಂದೆ ಈ ರೀತಿಯ ಸೈಲೆಂಟ್ ಲೆಟರ್ಸ್ ಇರುವ ಪದಗಳನ್ನು ನೀವು ಗಮನಿಸಿರಿ ಮತ್ತು ಪ್ರಾಯೋಗಿಕವಾಗಿ ಬಳಸಿ. ವಿಡಿಯೋ ಇಷ್ಟ ಆಯಿತು ಎಂದುಕೊಳ್ಳುತ್ತೇವೆ. ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನಲ್ ಅನ್ನು ಸಬ್‌ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.